ಎಲ್ರಿಗೂ ನಮಸ್ಕಾರ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ರಾಜ್ಯಾದಂಥ ನಮ್ಮ ಸಿನಿಮಾ ಬಿಡುಗಡೆ ಆಗ್ತಾ ಇದೆ ನಿಜವಾಗಲೂ ನಾನು ಖುಷಿ ಇರೋದೇನು ಅಂದರೆ ಎಲ್ಲರೂ ಹೇಳ್ತಾರೆ ಐವತ್ತು ನಲ್ವತ್ತೆಂಟು ಸಿನಿಮಾ ಅಂತ ನಲವತ್ತೆಂಟು ಸಿನಿಮಾ ಕನ್ನಡದಲ್ಲಿ ತೆಲುಗು ಮತ್ತು ತಮಿಳು ಮತ್ತು ಮಲಯಾಳಿ ಸರಿ ಐವತ್ತಾಯಿತು ಆದರೆ ಹದಿನಾರು ಸಿನಿಮಾ ಪ್ಲಸ್ ಮಿಸ್ ಆಗೋಯ್ತು ನನಗೆ ಹದಿನೈದು ಸಿನಿಮಾ ತಿರ್ಗಾ ಯಾಕೆಂದರೆ ನಾನು ಆರಾಧ್ಯ ದೇವ ನಾನು ಗುರುಗಳು ಇಲ್ಲ ಇದ್ದೇ ವರ್ಷಕ್ಕೊಂದು ಸಿನಿಮಾ ಹದಿನೈದು ಸಿನ್ಮಾ ಆದರೆ ಅರುವತ್ತೈದು ಸಿನ್ಮಾ ಆಗಿರೋದಂತ ಯಾಕೆಂದರೆ ಪ್ರತಿಯೊಂದು ವರ್ಷಕ್ಕೊಂದು ಸಿನಿಮಾ ನನಗೆ ನಮ್ಮ ಅಣ್ಣ ವಿಷ್ಣು ಸಾರು ಸಿನಿಮಾ ಮಾಡೋಕ್ಕೆ ಪರ್ಮಿಷನ್ ಕೊಟ್ಬಿಟ್ಟರು ಅಂದರೆ ಅವರತ್ರ ಅವರ ಹತ್ರ ಇಂದ ಕಲ್ತು ತುಂಬ ಇದೆ ನಾನು ನಿಜವಾಗ್ಲೂ ಅವ್ರು ಹೇಳೋರು ಹೊರಟ ಉಂಬಾ ಅಂದ ಸತ್ಯ ಅಂದರೆ ಅವರು ತಿದ್ದು ಇವತ್ತು ಈ ಶೈಲಿಯನ್ನು ಬೆಳೆಸಿದ್ದು ಇವತ್ತು ಈ ಮಟ್ಟಕ್ಕಾಗಿದ್ದೀನಿ ದಿನ ಒಂದು ಸರ್ತಿ ನೆನಸ್ಕೊಳ್ತಲ್ಲಿ ಅವ್ರು ಹೇಳೋಕ್ಕಾಗಲ್ಲ ಮಿಸ್ ಮಾಡಿಕೊಡೋರು ಆಮೇಲೆ ಆಮೇಲೆ ಇವತ್ತು ನಿಜವಾಗ್ಲೂ ಹೇಳಬೇಕು ಅಂದರೆ ನಮ್ಮ ಮಗ ಹೇಳ್ದೆ ಸುದೀಪ ನಾನು ಹೇಳ್ದೆ ಅಪ್ಪ ಪಾಪ ಕಾಲಿಗೆ ಎಟ್ಟು ಬಿದ್ದೈತೆ ಯಾಕೆ ಇದ್ದೆ ಕ್ರಿಕೆಟ್ ಅವರೇನು ಒಬ್ಬ ಕಲಾವಿದರಾಗಿ ಸ್ಪೋರ್ಟ್ಸ್ ಆಗಿ ಎಲ್ಲ ವಿಷಯದಲ್ಲೂ ಏನಾದ್ರು ಮಾಡಿದ್ರೆ ಅದು ಸಕ್ಸಸ್ಸೆ ಅವ್ರು ಕ್ರಿಕೆಟ್ ಮನೆ ಕ್ರಿಕೆಟು ನೋಡಿದಾಗ ನಿಜವಾಗ್ಲೂ ಮೈ ಜುಮ್ಮಿಸೋದೆ ರೆಗ್ಯುಲರ್ ಆಟಗಾರರೇ ಹಂಗೆ ಆಡೋಲ್ಲ ಅಷ್ಟು ಚೆನ್ನಾಗಿ ಆಟ ಆಡಿಸಿ ಟೀಮ್ನ ಕಟ್ಟಿ ನಿಲ್ಲಿಸುವಂಥದ್ದು ಎಲ್ಲ ನಿಜವಲ್ಲೂ ಥ್ಯಾಂಕ್ ಯು ಸರ್ ಇವತ್ತು ಆ ಒಂದು ಸ್ಥಾನನ ನೀವು ಸ್ಪೋರ್ಟ್ಸೊಲ್ಲೂ ಗೆದ್ದಿದ್ದೀರಾ ಚಿತ್ರರಂಗದವ್ಗೆ ಗೆದ್ದಿದ್ದೀರಾ ಜನಗಳ ಮನದಲ್ಲಿ ಗೆದ್ದಿದ್ದೀರಾ ಒಂದು ಬಿಗ್ ಬಾಸ್ ಒಂದು ಕಾರ್ಯಕ್ರಮದ ಆಡನಾರಿಲ್ಲ ಆತ ಒಂದು ಕಾರ್ಯಕ್ರಮ ಅವರು ಎಲ್ಲ ಸಕಲವನ್ನು ಮಾಡಿ ಜಯಿಸಬಲ್ಲ ಅಂತ ಒಬ್ಬ ಶಕ್ತಿ ಇರೋದು ಸುದೀಪ್ ಅವರು ನಿಜವಾಗ್ಲು ನಾನು ಕರೆದಾಗ ನಾನು ಹೇಳಿದೆ ಬೇಡ ಪಪ್ಪಪ್ಪ ಅವ್ರು ತೊಂದರೆ ಕೊಬೇಡಂದೆ ಇಲ್ಲೆಲ್ಲ ಇವತ್ತು ಅವ್ರ ಬಾಮೈದ ಪಿಕ್ಚರ್ ಅವ್ರು ಇಲ್ಲಿ ಪೂಜೆ ಅಲ್ಲೋಗದಲ್ಲಿ ಇಲ್ಲಿ ಅಂದರೆ ಥ್ಯಾಂಕ್ ಯು ಸರ್ ನಿಜವಾಗ್ಲು ನಾನು ಅಭಾರಿ ಹೇಳ್ತೀನಿ ಯಾಕಂದರೆ ಅವರು ಮಾತು ಮಾತುಕೊಟ್ರೆ ಬರ್ತಾರೆ ಬಂದು ನೆಟ್ಕೊಳ್ತಾರೆ ಇವತ್ತು ನನ್ನ ನೆಚ್ಚಿನ ನಿರ್ದೇಶಕರು ನಾಗಿ ಚಂದ್ರಶೇಖರ್ ಎಸ್ ನಾರಾಯಣ್ ಸಾರು ಎಂದರೆ ಇತ್ತು ಸುಮಾರು ಜನ ಇವತ್ತು ಗುರುದೇಶ್ ಎಲ್ಲ ಇದ್ದಾರೆ ನಾನು ನನಗೆ ಸಿನಿಮಾ ರಂಗ ನಿಜವಾಗ್ಲೂ ಚೆನ್ನಾಗಿದೆ ನಾವೆಲ್ಲ ಸ್ವಲ್ಪ ತಪ್ತಾಯಿದ್ದೀವಿ ಅಂದರೆ ಫಸ್ಟು ನೂರು ನೂರಿಪ್ಪತ್ತು ಸಿನಿಮಾ ಬರ್ತಾ ಇತ್ತು ಗೆಲ್ತಾಯಿದ್ದೆವು ಇವತ್ತು ಇನ್ನೂರ ತೊಂಬತ್ತು ಮುಂದೂರು ಸಿನಿಮಾ ಬರ್ತಾಯಿದೆ ಅದು ನಿಲ್ತಾ ಇಲ್ಲ ನಿಲ್ಲೋ ಥರ ಮಾಡಬೇಕು ನಿಜವಾ ತುಂಬ ಹುಡುಗರು ಬಂದಿರೋ ಇವತ್ತು ಎಲ್ಲ ಹುಡುಗರು ಒಳ್ಳೊಳ್ಳೆಯ ಸಿನಿಮಾ ಮಾಡಿದರೆ ನಿಜವಾಲು ಖುಷಿಯಾಗಿ ಶಂಕರ್ ಆಗಿರ್ಬೋದು ನಮ್ಮ ರಾಯಲ್ ಆಗಿರ್ಬೋದು ಎಲ್ಲ ಪ್ರತಿಯೊಬ್ಬರು ಒಂದೊಂದು ಆಕ್ಟಿಂಗ್ ಮಾಡಿದಾಗ ಸಿನ್ಮಾ ಮಾಡಿದಾಗ ಅದು ನಿಲ್ಲೋಂಥ ಶಕ್ತಿ ಸಿಗ್ತಾಯಿಲ್ಲ ಯಾರಿಗೂ ಅದು ನಿಲ್ಲುವಂಥ ಸಿನಿಮಾ ಮಾಡಬೇಕು ನಿಜವಾಗ್ಲೂ ಒಂದು ಟೈಮಲ್ಲಿ ಸುದೀಪ್ರ ಎಲ್ಲ ಹುಡುಗರಿಗೂ ಪ್ರತಿಯೊಬ್ಬ ಹುಡುಗರಿಗೂ ಮುಂದೆ ಕರೆಸಿ ಎಲ್ಲ ಸಿನಿಮಾನೂ ಅವ್ರ ಜೊತೆಯಲ್ಲಿದ್ದು ಹುಡುಗರಿಗೆಲ್ಲ ಮಾಡ್ತಾಯಿದ್ರು ಇವಾಗ ಅವ್ರಿಗೂ ಇಂಟ್ರೆಸ್ಟ್ ಕಮ್ಮಿ ಯಾಕೆಂದರೆ ಈ ಹುಡುಗರು ಒಂದೊನಿಸ್ಸತಿ ಒಂದೊಂದ್ಸತಿ ಕೇಳಲ್ಲ ಅಂತ ಇರ್ಬೋದು ನಿಜವಾಗ್ಲೂ ಎಲ್ಲದಕ್ಕೂ ಸಪೋರ್ಟ್ ಮಾಡ್ಕೊಂಬೆ ಎಲ್ಲ ಹುಡುಗರಿಗೂ ನಿಂತ್ಕೊಂಡು ಮಾಡಿಕೊಂಡು ದಯವಿಟ್ಟು ಸಹ ನಿಮ್ಮ ಮುಂದಾಳತು ನನ್ನ ಮನವಿ ಇವ್ ಈ ಚಿತ್ರರಂಗ ಉಳಿಬೇಕು ಅಂತ ಏನಾದ್ರು ದಯವಿಟ್ಟಿದ್ರೆ ನೀವು ಹುಡುಗರಿಗೆಲ್ಲ ಚೂರು ಬೆಳೆಸಿ ಉಳಿಸಿದ್ರೆ ಕಷ್ಟ ಯಾಕಂದರೆ ಇವತ್ತು ಚಿತ್ರರಂಗಕ್ಕೆ ಎಲ್ಲ ಸೀನಿಯರ್ಗಳು ಸಪೋರ್ಟ್ ಮಾಡಬೇಕು ಇವತ್ತು ಶ್ರೇಯಸ್ ಬಿಡಿ ಅವ್ನಿಗೆ ಸಿನಿಮಾ ಇಲ್ಲ ನೂರು ಥರ ಇರ್ತದೆ ಅವನಿಗೆ ಅವನ ಸಿನಿಮಾದಲ್ಲಿ ಗೆದ್ದೇ ಗೆಲ್ತಾನೆ ಎರಡನೇ ಮಾತಿಲ್ಲ ಅವನೇನಾಗಲಿ ಅವನು ಇವತ್ತಲ್ಲ ನಾಳೆ ಗ್ಯಾರಂಟಿ ಗೆಲ್ತಾನೆ ನಾನು ಇನ್ನು ಮುಂದಕ್ಕೆ ತಮಿಳು ಮಲಯಾಳಂ ಕನ್ನಡ ಮೂರು ಸಿನಿಮಾನು ಮಾಡ್ತೀನಿ ಹಿಂದಿನೂ ಮಾಡ್ತೀನಿ ನನ್ನ ಮಗನಿಟ್ಟು ಯಾಕೆಂದ್ರೆ ನನಗೆ ಗೊತ್ತು ನನ್ನ ಮಗನ ಪೊಟ್ಟೆ ಶನೇನಿದೆ ಅಂತ ನಾನಂತೂ ಅವನು ಬಿಡಲ್ಲ ಅವ್ನು ಯಾಕೆಂದ್ರೆ ಅವನಲ್ಲಿರೋ ಶ್ರದ್ಧೆಗೋಸ್ಕರ ನಾನು ಮಾಡ್ತೀನಿ ಇಲ್ಲಾಂದ್ರೆ ಅವ್ನಿಗೆ ಬಿಸ್ನೆಸ್ ಮಾಡೋನು ಒಂದು ಒಂದು ಕೋಟಿ ಇಪ್ಪತ್ತು ಕೋಟಿ ಕೊಟ್ಟುಬಿಟ್ಟು ಬಿಸ್ನೆಸ್ ಮಾಡಿಸ್ಬೋದಾಯಿತು ಮಾಡೋಲ್ಲ ಅವನು ಗೆದ್ದೆ ಗೆಲ್ತಾನೆ ಅವ್ನಲ್ಲಿ ಟ್ಯಾಲೆಂಟ್ ಇದೆ ಇವತ್ತು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ನನಗೆ ಆಶೀರ್ವಾದ ನಮ್ಮ ಮಗನಿಗೆ ಆಶೀರ್ವಾದ ಮಾಡಿದ್ರೆ ನಾನು ಬಿಡಿ ನಾನು ಸಿನಿಮಾ ನಾನು ಐವತ್ತು ಸಿನಿಮಾ ಆಟೋಮೆಟಿಕ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಬರೀ ಫೋನಲ್ಲೇ ಸಿನಿಮಾ ಮಾಡ್ತೀನಿ ಫೋನಲ್ಲಿ ಮಾಡ್ತಾ ಆ ಕ್ಯಾಪಾಸಿ ನನಗಿದೆ ಅದೆರಡನೇ ಮಾತಿಲ್ಲ ಇವತ್ತು ನೀವೆಲ್ಲ ಬಂದು ಪ್ರೋತ್ಸಾಹಿಸಿದ್ರೆ ನಾನು ಯುಜಲ್ ಥ್ಯಾಂಕ್ಸ್ ಥ್ಯಾಂಕ್ಸು ನಮ್ಮ ಹುಚ್ಚ ಸುದೀಪ್ ಅವ್ರಿಗೆ ಅವ್ರಿಗೆ ಇವತ್ತು ಕಿಚ್ಚ ಸುದೀಪ್ ಅವರು ಕಿಚ್ಚ ಯಾಕೆ ಹುಚ್ಚ ಸುದೀಪ್ ಅವರು ಅಂದರೆ ಈ ಸಿನಿಮಾ ನೋಡಿದಾಗ ಸಿನಿಮಾ ನೋಡಿದಾಗ ಹುಚ್ಚ ಫೀಲಿಂಗ್ ಮತ್ತು ಸಿನಿಮಾ ಆ ಸಿನಿಮಾದಲ್ಲಿ ಆ ಹುಚ್ಚದಲ್ಲಿ ನೋಡಿದಾಗ ಫಸ್ಟು ನಾವೇ ರೈಸ್ ತಂದು ತಂದು ಮಾಡೋಕೆ ಹೋದಾಗ ಆ ಉಸಿರಿ ಉಸಿರಿ ಅವಾರ್ಡ್ಗಳು ಫೀಲಿಂಗ್ ಮತ್ತು ಅದಕ್ಕೆ ಇವತ್ತು ಆ ಥರ ಯಶಸ್ವಿಯಾಗಲಿ ಹುಚ್ಚಾ ಥರ ಯಶಸ್ವಿ ಆಗಲಿತ್ತಾ ನಾನು ಅದನ್ನು ಕೇಳ್ಕೊಂಡೆ ಬೇರೆ ಇಲ್ಲ ಬಿಡಿ ಸರ್ ಅಲ್ಲ ಅಲ್ಲ ಇನ್ನೊಂದೇನಂದ್ರೆ ಅವರು ಸಿನಿಮಾನ ನಾನು ಅವತ್ತು ನೋಡಿದಾಗ ಸು ಆಮೇಲೆ ನೀವೆಲ್ಲ ಅನ್ಕೊಂಡಿದ್ದೀರ ಸುದೀಪ್ ಇಷ್ಟು ಬೇಗ ಸ್ಟಾರ್ ಆಗಲಿಲ್ಲಾರಪ್ಪ ಅವ್ರು ಬಿದ್ದಿರೋ ಸಫರ್ಗಳು ಅವ್ರಿಗೆ ಗೊತ್ತಿದೆ ಎಷ್ಟು ಸಫರ್ ಬಿದ್ದರು ಎಷ್ಟು ಸಿನಿಮಾ ಎಷ್ಟು ನಿರ್ದೇಶಕರು ಎಷ್ಟು ಓಡಾಡಿದ್ದಾರೆ ನಿಜವಾಗೂ ಅವ್ರಿಗೆ ಸುಲಭ ಬರಲಿಲ್ಲ ಅದು ಬಂದು ಎಲ್ಲ ಬಿದ್ದ ಮೇಲೆ ನೀವು ಹುಡುಗರುಗಳಿಗೆಂತೇಳ್ತೀನಿ ನೀವತ್ತು ತಾಳ್ಮೆ ತೊಗೊಳ್ಳಿ ತಾಳ್ಮೆ ಕೆಡ್ಸ್ಕೋಬೇಡಿ ನಿಧಾನ ತೊಗೊಳ್ಳಿ ಅದಕ್ಕೆ ನಾನು ಹೇಳ್ತೇನೆ ನಿಧಾನ ತೊಗೊಂಡ್ರೆ ಗೆದ್ದೆ ಗೆಲ್ತೀರಾ ಅವರಷ್ಟು ಬೇಗ ಬರಲಿಲ್ಲ ಇವತ್ತು ಅದಕ್ಕೆ ಎಲ್ಲ ಕಡೆ ಸಕ್ಸಸ್ ಸಿಗ್ತೈತೆ ತಾಳ್ಮೆ ಅಂತ ನೀವು ಹುಡುಗರಿಗೆ ಪಾಪ ನಿಮಗೆಲ್ಲ ನೋವಾಗೋದು ಗೊತ್ತು ಒಳ್ಳೊಳ್ಳೆ ಸಿನಿಮಾ ಮಾಡ್ತಿದ್ರ ಗೆಲ್ಲೋ ಗೆಲ್ತಾಯಿಲ್ಲ ಅಂತ ಆದರೂ ದಯವಿಟ್ಟು ಸಿನಿಮಾ ನಿಧಾನಕ್ಕೆ ತಾಳ್ಮೆಯಿಂದ ಯೋಚನೆ ಮಾಡಿ ಸಿನಿಮಾ ಮಾಡಿ ಗೆದ್ದೆ ಗೆಲ್ಲುತ್ತೆ ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ಹೇಳ್ತಾ ನೆಕ್ಸ್ಟ್ ನಮ್ಮ ನಿರ್ಮಾಪುರಗಳಿದ್ದಾರೆ ದಯವಿಟ್ಟು ನೀವೆಲ್ಲ ಕೋಟಿ ಗಟ್ಟಲೆ ಲ್ಯಾಂಡಲ್ಲಿ ಇಟ್ಟಿರುತ್ತೆ ಸಿನಿಮಾಗಳು ಹಾಕಿ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿದೆ ಬರೀ ಲಾಭ ನೋಡೋದಲ್ಲ ಅಷ್ಟೊಂದು ನೋಡ್ತಾ ಇರಿ ಎಲ್ಲ ಐನೂರು ಸಾವಿರ ಕೋಟಿಗಳು ದುಡ್ಡು ಮಾಡಿಕೊಂಡು ನೀವೆಲ್ಲ ಬರೀ ಲ್ಯಾಂಡಲ್ಲಿ ಇರ್ಬೋದು ದಯವಿಟ್ಟು ಬನ್ನಿ ಅಂತ ನಾನು ನಿಮ್ಮ ಮನವಿ ಮಾಡ್ತಾ ಇದ್ದೀನಿ ಎಲ್ಲರಿಗೂ ಒಳ್ಳೇದಾಗಿ ಥ್ಯಾಂಕ್ ಯು ಧನ್ಯವಾದಗಳು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ